Audio Jungle.
ಸಮಾಜ ಸೇವಕ ರವಿ ದೊಡಮನೆಯವರ ಸಾರಥ್ಯದಲ್ಲಿ ಇಡೀ ರಾಜ್ಯಾದ್ಯಂತ ಅತಿ ವೇಗದಲ್ಲಿ ಮುನ್ನುಗ್ಗುತ್ತಿರುವ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ತಾಳ್ಮೆಗೆ ಇನ್ನೊಂದು ಹೆಸರೇ ಮಹೇಶ್ ಕುಮಟಳ್ಳಿ. ಹೌದು, ತಾಳಿದವನು ಬಾಳಿಯಾನು ಅನ್ನೋ ಗಾದೆ ಮಾತು ಯಾರಿಗೆ ನೆನಪಿಲ್ಲ ಹೇಳಿ. ಅದೇ ರೀತಿ ತಾಳ್ಮೆ ಎಂದರೆ ತಟ್ಟನೆ ನೆನಪಿಗೆ ಬರೋದು ಅಥಣಿಯ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಅನ್ನೋದು ಇಂದು ನಡೆದ ಬೆಳವಣಿಗೆಯಲ್ಲಿ ಮತ್ತೊಮ್ಮೆ ಸಾಬೀತಾಗಿದೆ. ಹೌದು, ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿಗೆ ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆಗೆ ಅಥಣಿಯ ಪಿ ಕೆ ಪಿ ಎಸ್ನಿಂದ ಪ್ರತಿನಿಧಿಸುವ ಕ್ಷೇತ್ರದಿಂದ ಅಥಣಿಯ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಮತ್ತು ಹಾಲಿ ಶಾಸಕ ಲಕ್ಷ್ಮಣ ಸವದಿ ಸ್ಪರ್ಧೆ ಮಾಡಿದ ಸುದ್ದಿ ಎಲ್ಲರಿಗೂ ಗೊತ್ತೇ ಇದೆ. ಈ ಚುನಾವಣೆಯ ಫಲಿತಾಂಶ ಏನೇ ಇರಲಿ, ಆದರೆ ಈ ಚುನಾವಣೆಯ ಅಭ್ಯರ್ಥಿಗಳಾದ ಮಹೇಶ್ ಕುಮಟಳ್ಳಿ ತಮ್ಮ ಮತದಾನದ ಹಕ್ಕು ಚಲಾಯಿಸಲು ಮತಗಟ್ಟೆಗೆ ಆಗಮಿಸುತ್ತಿದ್ದಂತೆ ಅಥಣಿಯ ಹಾಲಿ ಶಾಸಕ ಹಾಗೂ ಈ ಚುನಾವಣೆಯ ಅಭ್ಯರ್ಥಿ ಲಕ್ಷ್ಮಣ ಸವದಿ ಬೆಂಬಲಿಗರು ಮತ ಚಲಾಯಿಸಲು ಹೊರಟ ಕುಮಟಳ್ಳಿ ಅವರನ್ನು ಅಡ್ಡಗಟ್ಟಿ ತಡೆದು ನಿಲ್ಲಿಸಿ ತಮ್ಮ ಮೀಸೆಯನ್ನು ತಿರುವುತ್ತಾ ಸವದಿ ಪರ ಘೋಷಣೆಗಳನ್ನು ಕೂಗಿದ್ದಾರೆ. ಈ ಕೃತ್ಯದಲ್ಲಿ ಭಾಗಿಯಾದವರಲ್ಲಿ ಬಹುತೇಕರು ಕುಮಟಳ್ಳಿ ಅವರು ಶಾಸಕರಿದ್ದಾಗ ಅವರಿಂದ ಸಹಾಯ ಸಹಕಾರ ಪಡೆದುಕೊಂಡವರೇ ಇದ್ದಾರೆ. ಅಥಣಿ ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ಅನುದಾನ ತಂದು ಕ್ಷೇತ್ರವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದು ಮಾಜಿ ಶಾಸಕರು ಅನ್ನೋದು ಕೂಡ ಲೆಕ್ಕಿಸದೆ ಇವರಿಗೆ ಈ ರೀತಿ ಮಾಡಲು ಮನಸ್ಸಾದರೂ ಹೇಗೆ ಬಂತು, ಇವರಿಗೆ ಹಿಂದೆ ಯಾರು ಬೆಂಬಲ ಇದೆ, ಅವರಿಗೆ ಪಾಠ ಕಲಿಸುವ ಕಾಲ ಯಾವಾಗ ಬರುತ್ತೆ ಅನ್ನೋ ಮಾತು ಅಥಣಿಯ ಮತಕ್ಷೇತ್ರದ ಜನಸಾಮಾನ್ಯರ ವಲಯದಲ್ಲಿ ಕೇಳಿಬರುತ್ತಿದೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೇವೆ. ಅಲ್ಲಿ ಅವರನ್ನು ಅಡ್ಡಗಟ್ಟಿದವರು ಅದೆಷ್ಟೋ ಕೂಗಾಡಿದರೂ ತಾಳ್ಮೆಯಿಂದಲೇ ಇರುವ ಕುಮಟಳ್ಳಿ ಮತ್ತು ಅವರ ಬೆಂಬಲಿಗರು ತಾಯಿ ಭಾರತಾಂಬೆಗೆ ಜೈಕಾರ ಹಾಕುವುದರ ಮೂಲಕ ಮತ್ತೊಮ್ಮೆ ತಮ್ಮ ಸರಳತೆಯ ಸಹಕಾರ ಮೂರ್ತಿಗಳು ಅನ್ನೋದು ಮಾತಿಗೆ ಸಾಕ್ಷಿಯಾಗಿದ್ದಾರೆ. ನಂತರ ಸುದ್ದಿ ತಿಳಿದು ಸ್ಥಳಕ್ಕಾಗಮಿಸಿದ ಚಿದಾನಂದ ಸವದಿ ಗದ್ದಲವನ್ನು ಶಾಂತ ಮಾಡಲು ಪ್ರಯತ್ನಿಸಿದ್ದಾರೆ. ವರದಿ ರವಿ ದೊಡಮನಿ.
बोलो भारत माता की।
ಉತ್ತರ ಕರ್ನಾಟಕದ ಹುಲಿಗೆ, ಹುಲಿಗೆ. ಎಲ್ಲರೂ ಒಂದದೀವಿ. ನಾ ಡಿ ಸಿ ಸಿ ಸೊಸೈಟಿ ಒಳಗೆ ಕಾಲ್ ಹಾಕಿದ್ದಿಲ್ಲ. ಈ ಸಲ ಏನೋ ನೋಡೋಣಪ್ಪ ಅಂತ ಹೇಳಿ ಬಂದೀವಿ. ನಾನು ಒಂದ ಬೀಳಿ ನಿಂದಿರ್ತಾ ಇದ್ದೀನಿ, ಯಾವ ಮುಂದಿನ ದಿನಮಾನೊಳಗ ಏನ್ ಸಾಧ್ಯತೆ ಅದು ಮಾಡ್ತೀನಿ.